ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಕಪಲ್ ನೈಟ್ ಟೈಮಲ್ಲಿ ಒಂದು ಬ್ಯಾಂಡಿನ ಕಾನ್ಸರ್ಟ್ ನೋಡಿಕೊಂಡು ಬರ್ತಾರೆ ಆ್ಯಂಡ್ ಆಲ್ಸೋ ಅದ್ರ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾರೆ. ಈ ಪೋಸ್ಟ್ ಮಾಡಿ ಆಫ್ಟರ್ 3 ಡೇಸ್ ಮತ್ತೆ ಇನ್ನೊಂದು ಪೋಸ್ಟ್ನ ಹಾಕ್ತಾರೆ. ಅದು ಅವರ ಕಾರಿನ ಡ್ಯಾಶ್ ಕ್ಯಾಮಲ್ಲಿ ರೆಕಾರ್ಡ್ ಆದ ಫೂಟೇಜ್.
Someone was in the middle of the road.
ಈ ಫೂಟೇಜ್ ನೋಡಿದಾಗ ಯಾರೋ ಒಬ್ಬ ರೋಡ್ನ ಕ್ರಾಸ್ ಮಾಡ್ತಿರೋ ಥರ ಕಾಣಿಸುತ್ತೆ. ಮತ್ತೆ ಕನ್ಫರ್ಮ್ ಮಾಡೋದಕ್ಕೆ ಕಾರಿನ ರಿಯರ್ ಕ್ಯಾಮರಾ ರೆಕಾರ್ಡಿಂಗ್ಸನ್ನು ಚೆಕ್ ಮಾಡ್ತಾರೆ. ಆದರೆ ಅಲ್ಲಿ ಯಾರೂ ಇರೋದಿಲ್ಲ.
Someone was in the middle of the road.
ಒಬ್ಬ ವ್ಯಕ್ತಿ ಅಷ್ಟು ಬೇಗ ಅಲ್ಲಿಂದ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇದರಿಂದನೇ this remains as a mystery. Meg ಸಡನ್ನಾಗಿ 6 ವರ್ಷದ ಹಳೆಯ ವಿಡಿಯೋನ ಟಿಕ್ಟಾಕ್ನಲ್ಲಿ ಪೋಸ್ಟ್ ಮಾಡ್ತಾಳೆ. ಈ ಫೂಟೇಜಲ್ಲಿ ಅವಳ ಬ್ರದರ್ ಹೈ ಆಗಿ ಮಲ್ಕೊಂಡಿರ್ತಾನೆ. ಫಸ್ಟ್ ಟೈಮ್ ನೋಡಿದಾಗ ಈ ವಿಡಿಯೋದಲ್ಲಿ ಏನೂ ಇಲ್ಲ ಅಂತ ಅನಿಸುತ್ತೆ. ಆದರೆ ಕರೆಕ್ಟಾಗಿ ನೋಡಿದಾಗ ಸಮಥಿಂಗ್ ಫಿಶಿ ಅಂತ ಗೊತ್ತಾಗುತ್ತೆ.
It doesn't matter. If Katerina were standing here instead of me, if it were she asking you why you did. It doesn't matter. If Katerina were standing here instead of me, if it were she asking you why you did.
ನಾವು ಬ್ಲ್ಯಾಕ್ ಹ್ಯೂಮನ್ ಲೈಕ್ ಫಿಗರ್ನ ನೋಡ್ಬೋದು. ಆದರೆ ವಿಡಿಯೋನ ಝೂಮ್ ಇನ್ ಮಾಡಿ ಝೂಮ್ ಔಟ್ ಮಾಡಿದಾಗ ಅದು ವ್ಯಾನಿಷ್ ಆಗಿರುತ್ತೆ. ಇದೇ ಕಾರಣಕ್ಕೆ ಮೆಗ್ 6 ವರ್ಷದ ಹಳೆಯ ವಿಡಿಯೋನ ಪೋಸ್ಟ್ ಮಾಡಿದ್ದು. ಒಂದು ಮ್ಯೂಸಿಯಮಲ್ಲಿ ಮರಿಯಾ ಸಬೀನನ ಸ್ಟ್ಯಾಚು ಇತ್ತು. ಮರಿಯಾ ಯಾರು ಅಂದರೆ she was involved in black magic and witchcraft. ಈ ಮ್ಯೂಸಿಯಮಿಗೆ ಬಂದ ಒಬ್ಬ ವಿಸಿಟರ್ ಮರಿಯಾ ಸ್ಟ್ಯಾಚುನ ವಿಡಿಯೋ ಮಾಡ್ತಾ ಇರ್ತಾನೆ and this happen.
ಮರಿಯಾನ ತಲೆ ಇದೆಯಲ್ಲ, ಅದು ಸಡನ್ನಾಗಿ ಮೂವ್ ಆಗುತ್ತೆ. ಆದರೆ ಆ ಸ್ಟ್ಯಾಚು ಮೂವ್ಮೆಂಟ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಮ್ಯೂಸಿಯಮಿನ ಓನರ್ ಬಂದು ಕೂಡ ಒಂದು ವಿಡಿಯೋ ಮಾಡಿ ಈ ಸ್ಟ್ಯಾಚುನ ಮೂವ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ.
En cera. Mira, es una pieza total rígida, no se puede manipular. Te digo, no tiene nada. Te digo, mira, te muestro. No hay cables, no hay nada, no, no, no.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching.